ಸುಂದರ್, ಸುಂದರ್, ನಮ್ಮಿಬ್ಬರ ಪಾರ್ಟ್ನರ್ಶಿಪ್ ಆಯಿಲ್ ಮಿಲ್ ಅಡಿಗಲು ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬರುವುದಕ್ಕಾಗಲಿಲ್ಲ. ಆದ ಕಾರಣ ಅವರ ಸ್ಥಾನದಲ್ಲಿ ನಿಂತು ನೀವೇ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು, ತಮ್ಮಲ್ಲಿ ವಿನಂತಿ.
ನೋಡಿ ಶ್ರೀಮಂತರೇ, ನೀವು ನಮ್ಮ ಊರಿನ ಸಾಲ ಅಧ್ಯಕ್ಷರಿಂದ ಪ್ರಮುಖರಿದ್ದೀರಿ, ಮೇಲಾಗಿ ನಮ್ಮ ಭಾಗದ ಎಂ ಎಲ್ ಎರು ಕೂಡ ಇದ್ದೀರಿ. ಅಂದಾಗ ನಿಮ್ಮನ್ನು ಹಿಂದೆ ಸರಿಸಿ ಆ ಕೆಲಸವನ್ನು ನಾನು ಮಾಡಿದರೆ ಸರಿ ಇರುವುದಿಲ್ಲ. ಆ ಕೆಲಸವನ್ನು ನೀವೇ ಮಾಡಿದರೆ ಸರಿ.
ಇಲ್ಲ ಸುಂದರ, ಇಲ್ಲ. ಈ ಸಮಾರಂಭ ನಮ್ಮ ಅಣ್ಣನವರಿಗಿಂತ ಈ ಸಮಾರಂಭವನ್ನು ನೀವೇ ನೆರವೇರಿಸಿಕೊಟ್ಟರೆ ಇದನ್ನು ನೋಡಿದ ನಿಮ್ಮ ತಮ್ಮನಿಗೊಂದು ಹೆಮ್ಮೆ ವಿಷಯ ಅಲ್ಲವೇ?
ಹೆಮ್ಮೆ ವಿಷಯ ಎಲ್ಲಿಂದ ಬಂತ್ರಿ ಧನ್ಯರ? ಈಗ ನಮ್ಮ ಆಫೀಸಿನಿಂದ ನಾ ಬರುವಾಗ ನಮ್ಮ ಆಯಿಲ್ ಮಿಲ್ ಪಾರ್ಟ್ನರ್ಶಿಪ್ ಸಲುವಾಗಿ ಆ ಹುಲಿಯಾರಿ ಬಾಯಿಗೆ ಬಂದಂಗ ಸಿಕ್ ಸಿಕ್ಕಂಗ ಸಿಕ್ ಸಿಕ್ಕಂಗ ಬಾಯಕತ್ತಿದ್ರಿಪ್ಪ. ಹ್ಯಾಂಗ ಹೇಳುವ ಅಂತ ನನ್ನ ಬಾಯಲೇನ.
ಎಲ್ಲಿ ಛತ್ರೆ, ಈ ಭಾಗದ ಎಂ ಎಲ್ ಅನ್ನುವ ಕಬರಿಲ್ಲದೆ ನನಗೆ ಸೊಕ್ಕಿನಿಂದ ಮಾತನಾಡಿದೆ ಆ ಬಡವ.
ಮಾತಾಡ್ತೀನಿ ಸೌಕರ, ನಿನಗ ಮಾತಾಡ್ತೀನಿ. ಏನು ಅರಿಯದ ನಮ್ಮಣ್ಣನ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಅವನಿಂದ ಆ ರಾಜೀವನ ಆಸ್ತಿಯನ್ನು ಎತ್ತಿ ಹಾಕಿಸಿ ಈ ನಮ್ಮಣ್ಣನಿಗೆ ಆಯಲ್ ಮಿಲ್ ಪಾರ್ಟ್ನರ್ಶಿಪ್ ಆಸೆ ಹಚ್ಚಿ ಇದನ್ನು ಎತ್ತಿ ಹಾಕಲು ಇದೊಂದು ಆಟ ಹೂಡಿವಿ ಆ ನಾಲಾಯಕ. ಇದಕ್ಕೆ ನಾನೆಂದಿಗೆ ಅವಕಾಶ ಕೊಡಲಾರೆ.
ಲೇ ಬಡ ಬೇಕಾರೆ ಹುಲಿಯ, ಇದನ್ನೆಲ್ಲ ನನಗೆ ಹೇಳಕ್ಕೆ ನೀನ್ ಯಾವಲೇ?
ನೀನ್ಯಾರೆಂದು ಕೇಳುವ ನಿಮ್ಮಂತ ಬಂಡ ಶ್ರೀಮಂತರ ಎದೆ ರಕ್ತ ಕುಡಿಯಲು ಸಿದ್ಧನಾಗಿ ಬಂದಿರೋ ಹುಲಿರಾಯ.
ಲೇ ಹುಲಿಯ, ನಿಮ್ಮಂತ ಪುಂಡ ಪುಡ ನನ್ನ ಮಕ್ಕಳೆಲ್ಲ ದಿನಾಲು ನನ್ನ ಅರಮನೆಯ ಮುಂದೆ ಕುಳಿತು ಭಿಕ್ಷೆ ಬೇಡಿ ನಾ ಎತ್ತಿ ಹಾಕಿದ ಅನ್ನ ತಿಂದು ಬದುಕುತ್ತಿರುವಾಗ ನೀನ್ ಯಾವ ಹುಲಿ ಇಲ್ಲಿ?
ಏ ಜಯರಾಜ!
ಬಾಯಿ ಮುಚ್ಚು ಪದ್ಮ. ಇನ್ನೊಂದು ಸಾರಿ ಈ ಭಾಗದ ಎಂ ಎಲ್ ಎ ಆದ ನನಗೆ ಲೇ ಹಚ್ಚಿ ಬಗಳದ್ರೆ ಮಗನೇ, ಇದೇ ಮಾವಿನ ಮರಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಸಬೇಕಾಗುತ್ತದೆ. ಎಚ್ಚರವಿರಲಿ.
ಮಾವಿನ ಮರ ಮಾವಿನ ಮರವನ್ನು ಗರ್ಜಿಸಿ ನಿಮ್ಮೆಲ್ಲರ ಶಿರ ಕೊಯ್ದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿವೆ. ಎಚ್ಚರ! ಎಲೇ ಹುಲಿಯ, ಸಿಕ್ಕವರಿಗೆ ಸಿಕ್ಕ ಹಾಗೆ ಬೊಗಳಿದಂತೆ ಈ ಸರವೇಗದ ಸರ್ದಾರರಿಗೆ ಬೊಗಳಿದರೆ ಇಲ್ಲಿದೆ ಪಚ್ಚೆ ಹಾಕಬೇಕಾದೀತು ಸೋಕೆ.
ಅಲ್ಲೋ ತಮ್ಮ, ಇಷ್ಟೆಲ್ಲ ನಾವು ಕೊಡ್ಲಿ ಮಾಸ್ಕೊಂಡು ಹದ ಮಾಡಿ ಕುಂತಿರುವಾಗ ಯಾಕೆ ಚೀರಾಡಿ ನಿನ್ನ ಗಂಡ ದೇಹ ಹಾಳು ಮಾಡ್ಕೋತೀವೋ ತಮ್ಮ?
ಲೇ ಛತ್ರಿ, ನಿಮ್ಮ ಮೋಸದ ಕೊಳಲಿಗೆ ಪ್ರತಿಯಾಗಿ ಸಿಡಿಲಿನಂತೆ ಆರ್ಭಟಿಸಿ ಕಾಯ್ದು ಕುಳಿತು ಬಂದಿದೆ ಈ ಹುಲಿರಾಯನ ಗಂಡು ಮಗಳೇ.
ಹುಲಿಯ,
ನೀವೀಗ ಒಳ್ಳೆಯ ಮಾತಿನಿಂದ ಈ ಹೊಲವನ್ನು ಬಿಟ್ಟು ಹೋಗದಿದ್ದರೆ ನಿಮ್ಮೊಬ್ಬರ ಘಟ್ಟವನ್ನು ಉರುಳಿಸಿ ಬಿಡ್ತೇನೆ. ಎಚ್ಚರ!
ಏಯ್! ಹುಲಿಯ, ಘಟ ಬೇತೆ ಹೋದರು ಹಠ ಸಾಧಿಸೇ ಸಾಯಿತನ ಎಂಬುದನ್ನು ಮಾತ್ರ ನೀ ಮರಿಬೇಡ. ಮಿಸ್ಟರ್ ಹುಲಿಯ, ಒಳ್ಳೆ ಮಾತಿನಿಂದ ಹೇಳುತ್ತಿರುವ ನಿನಗೆ, ಇದು ನಿನ್ನ ಆಸ್ತಿ ಅಲ್ಲ, ತಮ್ಮನೆಲ್ಲಿಂದ ಹೊರಟು ಹೋಗಿ ಬಿಡು. ಇದು ನನ್ನ ಕೊನೆಯ ಮಾತು.
ನಿಮ್ಮಣ್ಣ ಮರ್
ಲೇ ಹುಲಿಯ, ನಿಮ್ಮಣ್ಣನ ಅರ್ಥವೇ ತಿಳಿಯದೆ ವ್ಯರ್ಥವಾಗಿ ನಮ್ಮೊಂದಿಗೆ ರೇಗಾಡಿದರೆ ನಿನ್ನ ಬಾಳಿಗೆ ರಾಗ ಆಡಬೇಕಾದೀತು. ಇದು ನನ್ನ ಕೊನೆಯ ಮಾತು.
ಅಲ್ಲೋ ತಮ್ಮ, ನಿನ್ ಗ್ಯಾನ್ ಹೇಳೋದು ಸಾಕಾತಮ್ಮ ನಮ್ಗ. ಇಷ್ಟೆಲ್ಲ ತಿಳಿಸಿ ನಿನಗೆ ಹೇಳಿದ್ರು ನೀ ಕೇಳಿಲ್ಲಂದ್ರ ನಿನ್ನ ಕಳಸಿನ ಮೇಲಂತೂ ಕಾಗಿ ಹರಿದಂತೂ ಗ್ಯಾರಂಟಿ ನೋಡು. ಇದು ನನ್ನ ಕೊನೆ ಮಾತು ನೋಡ್ತಮ್ಮ ಇದು.
ಹುಲಿಯ, ಅಣ್ಣ ಮಾಡುತ್ತಿರುವ ಕಾರ್ಯಕ್ಕೆ ನೀವು ಅಡ್ಡಾಗುವೆನೆಂದು ಬಂದರೆ ಅಂದು ರಾಜನಿಗೆ ಬಂದ ಪರಿಸ್ಥಿತಿ ನಿನಗೂ ಬಂದು ಬೀದಿಯಲ್ಲಿ ಭಿಕ್ಷೆ ಬೇಡ್ತೀಯ ನನ್ನ ಕೈಯಲ್ಲಿ. ಇದನ್ನೆಲ್ಲ ಯೋಚಿಸಿ ಅಣ್ಣನೆಂಬ ಅಭಿಮಾನ ನಿನಗಿದ್ದರೆ ಸುಮ್ಮನೆ ಇಲ್ಲಿಂದ ಮರ್ಯಾದೆಯಿಂದ ಹೊರಟು ಹೋಗು. ಇದು ನಿನಗೆ ನನ್ನ ಕೊನೆಯ ಮಾತು.
ಪ್ರೀತಿಯಿಂದ ತುತ್ತು ಮಾಡಿ ಬೆಳೆಸಿದ ಈ ನನ್ನ ತಮ್ಮ ಬೆಟ್ಟದ ಹುಲಿಯ ಸಂತಸದ ನುಡಿಯಾಡಿ ಈ ಮಾತು ನನಗಾಗಿ ಹೇಳುವೆಯಾ?
ನಿನಗಾಗಿ, ನೀನು ಮಾಡುವ ಹೇಸಿ ಕಾರ್ಯಕ್ಕಾಗಿ.
ಅಣ್ಣ, ಹುಳುವಿನ ಆಸೆಗಾಗಿ ಗಾನಕ್ಕೆ ಸಿಕ್ಕ ಮೇಲಂತ ಸಿಕ್ಕು ಒದ್ದಾಡ ಬಡನ ಇವರ ಕೈಯಲ್ಲಿ ಸಿಕ್ಕು. ಇವರು ಮಹಾ ಮೋಸಗಾರರು. ನಮ್ಮಿಬ್ಬರನ್ನ ಅಗಲಿಸಲಿಕ್ಕೆ ಇದೊಂದು ಆಟವನ್ನು ತಾಂತ್ರಿಕ ರಾಕ್ಷಸರು.
ಹುಲಿಯ, ಬಾಯಿ ಮುಚ್ಚಲೆ ಕತ್ತೆ. ಇವರು ಮೋಸಗಾರರಲ್ಲ, ನನ್ನ ಬಾಳು ಹಾಳು ಮಾಡಲು ಬಂದಿರುವ ನೀನು ಮೋಸಗಾರ.
ಅಣ್ಣ, ಈ ಮಾತು ನನಗಾಗಿ.
ಅಲ್ಲ ಇವನ ನಿನಗೆ ಹೇಳಲಾರ್ದ ಮತ್ತೆ ನನಗೆ ಹೇಳ್ತಾರೋ? ನಿನಗೆ ಒಟ್ಟ ತಿಳಿಯಂಗಿಲ್ಲ ಕಾಯ್ತು ಒಟ್ಟ ನಿನಗೀಗ.
ಬಾಯಿ ಮುಚ್ಚ ಕೋತಿಗಳಿರ, ನಿಮ್ಮ ನಾಲ್ವರಲ್ಲಿ ಆತ್ಮ ವಿಮರ್ಶತೆ ಬುದ್ಧಿ ಸ್ವಲ್ಪ ಆದರೂ ಇದೆಯಾ? ವಿಚಾರಿಸಿರಿ. ಮೊದಲು ಮೊದಲು ನೀವು ಯಾರು, ಯಾವ ಮಟ್ಟಕ್ಕಿದ್ದೀರಿ? ಮಿಸ್ಟರ್ ಜಯರಾಜ್, ಯಾವುದ ಗಂಟನ ಮೇಲೆ ನಾಗ ಹಾಕಿ ಓಟು ಹಾಕಿಸಿಕೊಂಡು ಒಂದು ಬಡ ಜನರ ಹಿತವನ್ನು ಹೇಳಷ್ಟು ನೋಡದ ಬದ್ಮಾಶ್ ನೀನು. ಮಿಸ್ಟರ್ ಶರತ್, ದಿನಕ್ಕೊಂದು ಹೆಣ್ಣಿನ ಮೇಲೆ ಕಣ್ಣು ಹಾಕಿ ಅವರ ಗಂಡಂದ್ರ ಕಣ್ಣಲ್ಲಿ ಮಣ್ಣೆರಚಿ ಅನ್ಯಾಯವಾಗಿ ಅವರ ಬಾಳನ್ನೇ ಹಾಳು ಮಾಡಿದ ನಾಲಾಯಕ್ ನೀನು. ಇನ್ನು ಈ ಛತ್ರಿ ಕಂತ್ರಿ ರಾಜಕಾರಣಿಗಳ ಬೆನ್ನತ್ತಿ ನಿನ್ನ ಕಳ್ಳ ಸುಳ್ಳಿನ ಪ್ರಾಣಿಗಳ ಸೊತ್ತಿ ಹಾಕಿ ಇಡೀ ಸರ್ಕಾರದ ಖಜಾನೆಯನ್ನು ಎತ್ತಿ ಹಾಕಿ ಚಿನ್ನ ಸಿಗುವ ಈ ನಮ್ಮ ನಾಡನ್ನು ಮಣ್ಣು ಸಿಗದ ಹಾಗೆ ಮಾಡಿದ ಮೂರ್ಖ ನೀನು. ಇನ್ ಇನ್ನು ನಮ್ಮಣ್ಣ ಸುಂದರ ಪ್ರೌಢಶಾಲಾ ಶಿಕ್ಷಕ, ದುಷ್ಟ ರಾಜಕಾರಣಿಗಳ ಅಧ್ಯಕ್ಷತೆ ಶಾಲೆಯಲ್ಲಿ ಶಿಕ್ಷಕನಾಗಿ ಮಕ್ಕಳ ಶಿಕ್ಷಕ ಶಿಕ್ಷಣಗಳು ಶಿಕ್ಷಕನಾಗದೆ ಶ್ರೀಮಂತರ ಕೈ ಚಳಕದ ಕೀಲಿಗೆ ಬಿದ್ದು ಬಡವರ ಆಸ್ತಿಯನ್ನು ಎತ್ತಿ ಹಾಕಿಸುವ ರಾಕ್ಷಸ ನೀನು.
ಹುಲಿಯ, ಅಣ್ಣನೆಂಬ ಅಭಿಮಾನವಿಲ್ಲದೆ ಈ ರೀತಿ ನೀ ನನಗೆ ಅವಮಾನ ಮಾಡ್ತಿರುವೆ ಅಂದಾಗ ಇದೇ ಜಯರಾಜನಿಂದ ನಿನ್ನ ಎದೆಗೆ ಗುಂಡು ಹಾರಿಸುತ್ತವೆ, ಈ ಆಯಲ್ ಮಿಲ್ ನಡೆಸೇ ತಿರ್ತೇವೆ.
ಅಣ್ಣ, ಈ ಜಯರಾಜನ ಗುಂಡಕ್ಕೆ ಮೇರು ಪರ್ವತದ ಬಂಡೆ ನನ್ನ ಮೇಲೆ ಉರುಳಿದರು ನಡಗಲಾರದಣ್ಣ ಈ ಹುಲಿರಾಯನ ಗಂಡನೆ. ಆದರೆ ಆದರೆ ನೀನು ಜಯರಾಜನ ಸೇರಿ ಮಿಲ್ಲನ್ನು ನಡೆಸಿ ತೀರುತ್ತೇನೆಂದು ನನ್ನ ಮುಂದೆ ಪದೇ ಪದೇ ಆಡಿದರೆ ನನ್ನ ಕೈಯಲ್ಲಿ ಹುಲಿಯಾಗಿ.
ಹೋಗುವವ ನಿಮ್ಮೆಲ್ಲರ ಗಾಢವಾದ ಶರೀರಗಳು.
ಏಯ್ ಹುಲಿಯ, ಹಠ ಬೀಳದೆ ಹೋದರು ಹಠ ಸಾಧಿಸಿಯೇ ಸಾಯುತ್ತೇನೆ ಎಂಬುದನ್ನು ಮಾತ್ರ ನೀ ಮರೆಯಬೇಡ ಮಗಳೇ. ಈ ಈ ಹಠಯೋಗಿ ಜಯರಾಜನಿಗೆ ಮತ್ತೆ ಮತ್ತೆ ನೀ ಮರು ಮಾತನಾಡಿದರೆ ಹಠ ಹಠಯೋಗಿ ಜಯರಾಜನ ಜೊತೆ ಈ ಮಿಡಿ ನಾಗರಾಜ ಎಡೆ ಎತ್ತಿ ಕಾಚದ ಬಿಡಲಾರದು ನಿನ್ನನ್ನು.
ಎಳೆ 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 ಎತ್ತಿನ ಕತ್ತುತ್ತಲೆಂದು ಬಡಬಡಿಸಿ ಓಡಿ ಬಂದರೆ ತಡ ಮಾಡದೆ ಆವಿಸ ಸರ್ಪದ ಹಲ್ಲನ್ನು ಕೆತ್ತು ಆಟ ಆಡಿಸುವ ಹಾವಾಡಿಗ ನಾನಾಗುವೆ ನೆನಪಿರಲಿ.
ಲೇ ಹುಲಿಯೋ, ಶತಕಂಠನಂತೆ ಗರ್ಜಿಸಿ ಹಿರಣ್ಯಕಶಿಪುವಿನಂತೆ ಆರ್ಭಟಿಸಿ ಬ್ರಹ್ಮನಿಂದ ವರವನ್ನೇ ಪಡೆದು ಮೂರು ಲೋಕವನ್ನು ತಲ್ಲಣಿಸಿದ ಆ ವೀರವಂಶಜರು ಈ ಶರ ಜಯರಾಜರು.
ಹರಿ ಹರಿಹರ ಬ್ರಹ್ಮರೆಂದು ವರ ಪಡೆದು ಅವರನ್ನೇ ಕಾಡಿದ ಅವರೊಬ್ಬರು ಗಂಡಸರೇ, ಅವರಂತೆ ಬಾಳಬೇಕೆಂದಿರುವ ನೀವಿಬ್ಬರು ಅಣ್ಣ ತಮ್ಮಂದಿರ ಗಂಡಸರೇ.
ಮುಚ್ಚು ಬಾಯಿ ಮೂರ್ಖ. ಹಿರಣ್ಯ ಕಾಸ್ಪಿನ ಆರ್ಭಟಕ್ಕೆ ಹೆದರಿ ವೈಕುಂಠವನ್ನು ಸೇರಿದ ಹರಿ ತಲೆ ಎತ್ತಲು ಬೆಚ್ಚಿತ್ತು ಬಾನು, ಕೈ ಎತ್ತಲು ನಡಗಿತ್ತು ಭೂಮಿ. ಆ ಚತುರ್ಮುಖನ ಸೃಷ್ಟಿಯನ್ನು ಅವನ ಆಜ್ಞೆಯನ್ನು ಪಾಲಿಸಿದಾಗ ಅವನೊಬ್ಬ ಗಂಡಸನೆಂದು ಮಗಳಿದೆಯೋ ಈತ.
ಲೇ ಹುಲಿಯೋ, ಅಂತಿಂತ ಹರಿಹರ ಬ್ರಹ್ಮಾದಿಗಳೇ ವೈಕುಂಠ ಬಿಟ್ಟು ಕೈಲಾಸಕ್ಕೆ ಹೆದರಿ ಓಡಿದಾಗ ಆ ಈ ಅವತಾರದಲ್ಲಿ ಈ ನಿನ್ನ ಭೂಲೋಕದಿಂದ ಟ್ರಾನ್ಸ್ಫರ್ ಮಾಡಲಾರದೆ ಬೆಗಲಾರೆ ಲೇ ಮಗನೇ.
ಹರಿಹತ್ತು ಅವತಾರದಲ್ಲಿ ಹರಿನಾಮನಾಗಿ ಹುಟ್ಟಿ ರಾವಣನ ಕೊಂದು ಮತ್ತೆ ನರಸಿಂಹನಾಗಿ ಹುಟ್ಟಿ ಆ ದುಷ್ಟ ಹಿರಣ್ಯಕಶಿಪುವಿನ ಹೊಟ್ಟೆ ಬಗೆದಂತೆ ನಾನು ನಿಮ್ಮೆಲ್ಲರ ಹೊಟ್ಟೆ ಬಗೆಯದೇ ಬಿಡಲಾರೆ.
ಎಂ ಎಲ್ ಎ ಅವರೇ, ನಿಮ್ಮ ಬಂದೂಕನ್ನು ಕೆಳಗೆ ಇಳಿಸಿರಿ.
ಯಾಕೆ ಮಿಸ್ಟರ್ ಗೋಪಿನಾಥ್?
ನಿಮ್ಮ ವಾದಕ್ಕೆ ಸಮಯವಿಲ್ಲ. ಆ ಹುಲಿಯ ನಿನ್ನ ನಿನ್ನ ವಿಷಯ ನನಗೆ ಚೆನ್ನಾಗಿ ಗೊತ್ತು.
ಅದೇಗೆ ಸರ್?
ಅದೆಲ್ಲ ಸರ್.
ಆಯ್ತು.
ಎಸ್ ಪಿ ಗೋಪಿನಾಥ್, ಏನದು ನಿನ್ನ ಒಳಸಂಚಿನ ಮೋಸದ ಮಾತು?
ಇದು ಮೋಸದ ಮಾತಲ್ಲ ಜಯರಾಜ್, ಇದು ನಿನ್ನ ಸಾಧನೆಯ ಮಾತು.
ಅಂದರೆ
ನಿನ್ನ ರಾಜಕೀಯದ ಸೇಡು ತೀರಿಸಿ, ನಿನ್ನ ತಮ್ಮನ ಆಸೆಯನ್ನು ಈಡೇರಿಸಿ, ನಿನ್ನ ಮತ್ತೆ ನೀನು ವಿಜಯ ಆಗ್ತವೆ.
ಅಂದರೆ
ಅದು ಬಹಿರಂಗದ ಮಾತಲ್ಲ, ಬನ್ನಿ ಮನೆಗೆ ಹೋಗೋಣ ತಿಳಿಸ್ತೀನಿ.
ಹಾ ಛತ್ರಿ
ಧನ್ಯರ
ಒಂದ ಪಾರ್ಟಿ ಏರ್ಪಾಡು ಮಾಡಿಯಪ್ಪ,
ಮಾಡೋಣ್ರಿ.
ಮಾಡು.
ಒಟ್ಟ ನೀವು ಹ್ಞೂ ಅನ್ಸಲಂಗ ಮಾಡ್ಸಬೇಕಂದ್ರೆ ಒಟ್ಟ ಐದ ನಿಮಿಷ ರೀ.